ನಮಸ್ಕಾರ, ನಾನು ಹರಿಪ್ರಸಾದ್ ವರದ, ಬಸವನಗುಡಿ ಸಂಭ್ರಮದ ಆಯೋಜಕ. ಇದೀಗ ನಮ್ಮ 22, 23, 24, 25 ನಮ್ಮ ಈ ಡೊಂಕಾಲ ಗ್ರೌಂಡ್, ಶಂಕರ್ನಾಗ್ ಸರ್ಕಲ್ ಅಲ್ಲಿ ನಮ್ಮದು ಒಂದು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಹಾಗೂ ಕನ್ನಡಪ್ರಭದ ವತಿಯಿಂದ ಆಯೋಜಿಸಲಾಗಿರುವ ಹಾಗೂ ನಮ್ಮ ಸ್ಥಳೀಯ ಶಾಸಕರಾದ ರವಿ ಸುಬ್ರಹ್ಮಣ್ಯರವರ ಸಹಯೋಗದೊಂದಿಗೆ ಬಸವನಗುಡಿ ಸಂಭ್ರಮ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ. ಇದು 3 ದಿನಗಳ ಫುಡ್, ಫ್ಯಾಷನ್ ಹಾಗೂ ಫನ್ ಫೆಸ್ಟಿವಲ್ ಆಗಿರುತ್ತೆ. ಇದರಲ್ಲಿ ಸುಮಾರು ಒಂದು 25ರಿಂದ 30 ಸಾವಿರ ಜನ 3 ದಿನವೂ ವಿಸಿಟ್ ಮಾಡ್ತಾರೆ. ಒಂದು 65ರಿಂದ 70 ಸ್ಟಾಲ್ಗಳಿರ್ತದೆ. ಲೈವ್ ಕುಕ್ಕಿಂಗ್ ಸ್ಟಾಲ್ಸ್ ಇರುತ್ತೆ, ಫುಡ್ ಪ್ರಾಡಕ್ಟ್ ಸ್ಟಾಲ್ಸ್ ಇರುತ್ತೆ, ಫ್ಯಾಷನ್ ಸ್ಟಾಲ್ಸ್ ಇರುತ್ತೆ, ಬಟ್ಟೆ ಮಳಿಗೆ ಇರುತ್ತೆ, ದೇಶೀಯ ಮಳಿಗೆಗಳಿರುತ್ತೆ. ದಯವಿಟ್ಟು ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಒಂದು 30,000 ಬಸವನಗುಡಿಯ ನಾಗರಿಕರಿಗೆ ನಿಮ್ಮ ಪ್ರಾಡಕ್ಟ್ನ ಪರಿಚಯಿಸುವ ಒಂದು ಅದ್ಭುತ ಅವಕಾಶ. ಹಾಗೂ ನಮ್ಮ ಇದಲ್ದಿರ ಇದರಲ್ಲಿ ಮಕ್ಕಳಿಗೆ ವಿಶೇಷವಾದ ಕಾರ್ಯಕ್ರಮಗಳಿರುತ್ತೆ. ಬೆಳಗ್ಗೆ 11 ಗಂಟೆಯಿಂದ ಸಾಯಂಕಾಲ 10 ಗಂಟೆವರೆಗೂ ಈ ಕಾರ್ಯಕ್ರಮಗಳು ನಡೆಯುತ್ತೆ. ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮನೋರಂಜನೆ ಕಾರ್ಯಕ್ರಮಗಳು, ಡ್ಯಾನ್ಸು, ಮ್ಯೂಸಿಕ್ಕು, ಮಿಮಿಕ್ರಿ, ಈ ಥರ ತುಂಬ ವೆರೈಟಿ ಕಾರ್ಯಕ್ರಮಗಳಿರುತ್ತೆ. ಆಮೇಲೆ ಒಂದು ಮುದ್ದು ಮಗು ಅಡುಗೆ ಸ್ಪರ್ಧೆಗಳಿರುತ್ತೆ ಹಾಗೂ ಬೊಂಬಾಟ್ ಜೋಡಿ, ಈ ಥರ ತುಂಬ ವೈವಿಧ್ಯಮಯ ಕಾರ್ಯಕ್ರಮ ಇದು. ನಾವು ಬೆಂಗಳೂರಿನ ಎಲ್ಲ ಭಾಗಗಳಲ್ಲೂ ಈ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ಈಗ ವಿಶೇಷವಾಗಿ ಬಸವನಗುಡಿಲಿ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ. ನಮ್ಮ ಆತ್ಮೀಯ ಸ್ನೇಹಿತರು ಜಯತೀರ್ಥರವರ ಒಂದು ಸಲಹೆ ಮೇರೆಗೆ ನಾನು ನಮ್ಮ Vipra Business Forum ಎಲ್ಲ ವಿಪ್ರೋದ್ಯಮಿಗಳಿಗೂ ಒಂದು ವಿಶೇಷವಾದ ರಿಯಾಯಿತಿಯನ್ನು ಈ ಬಸವನಗುಡಿ ಸಂಭ್ರಮದ ಸ್ಟಾಲ್ಗಳಿಗೆ ನಾವು ನೀಡ್ತಾ ಇದ್ದೀವಿ. ತಾವುಗಳು ದಯವಿಟ್ಟು ಏನಾದರೂ ತಮ್ಮ ಪ್ರಾಡಕ್ಟ್ ಇದ್ದರೆ ಇಲ್ಲಿ ಡಿಸ್ಪ್ಲೇ ಮಾಡ್ಬೋದು ಹಾಗೂ ಸೇಲು ಮಾಡ್ಬೋದು. ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ ಹೆಚ್ಚಿನ ವಿವರಗಳಿಗೆ. ನಾನು ಹರಿಪ್ರಸಾದ್ ವರದ, ಇಂಡ್ವೇಲ್ಸ್ ಇನೋವೇಷನ್ಸ್ನ ಮುಖ್ಯಸ್ಥ ಹಾಗೂ ಈ ಬಸವನಗುಡಿ ಸಂಭ್ರಮದ ನಾವು ಸಹ ಆಯೋಜಕರಾಗಿದ್ದೀವಿ. Thank you.